ಕಸ್ಟಡಿಯಲ್ಲಿದ್ದ Pavithra Gowda ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಆಕೆಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರು ಪೊಲೀಸರು. ಕಸ್ಟಡಿಯಲ್ಲಿದ್ದಂಥ ಆರೋಪಿ Pavithra Gowda ಅಸ್ವಸ್ಥ. ಪವಿತ್ರ ಗೌಡಳನ್ನ ಆಸ್ಪತ್ರೆಗೆ ಪೊಲೀಸರು ಕರ್ಕೊಂಡು ಹೋಗಿದ್ರು. ಮಲ್ಲತ್ತಹಳ್ಳಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಪವಿತ್ರ ಗೌಡರನ್ನ ಕರ್ಕೊಂಡೋಗಿ ಅಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಹಾಗಾದ್ರೆ ಕಸ್ಟಡಿಯಲ್ಲಿದ್ದಂಥ ಪವಿತ್ರಾಗೆ ಏನಾಯ್ತು? ಆರೋಗ್ಯದಲ್ಲಿ ಏರುಪೇರಾಗುವಂಥ ಘಟನೆ ಏನಾಯಿತು? ಒಂದಷ್ಟು ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ಕಾಡ್ತಾ ಇದೆ. ಕಸ್ಟಡಿಯಲ್ಲಿ ಇದ್ದಂಥ ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A1 ಆರೋಪಿ, ಹಾಗೆಯೇ ಪೊಲೀಸ್ ಠಾಣೆಯಿಂದ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇರುವಂಥ ದೃಶ್ಯಾವಳಿಗಳನ್ನು ಕೂಡ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಚಿಕಿತ್ಸೆ ಎಲ್ಲ ಕೊಡಿಸಿ ವಾಪಸ್ ಕರ್ಕೊಂಡು ಬಂದಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಒಂದು ಕಡೆಯಲ್ಲಿ ವಿಚಾರಣೆ ನಡೀತಾ ಇರುವಂಥ ಸಂದರ್ಭದಲ್ಲೇ ಆರೋಗ್ಯದಲ್ಲಿ ಏರುಪೇರು ಆಗಿದೆ ಎನ್ನುವಂಥ ಮಾಹಿತಿ. ಅಸ್ವಸ್ಥರಾಗಿದ್ದಾರೆ. ಅಸ್ವಸ್ಥರಾಗಿರುವಂಥ ಕಾರಣಕ್ಕಾಗಿ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಾಯಿತು. ಕಸ್ಟಡಿಯಲ್ಲಿದ್ದಂಥ ಆರೋಪಿ Pavithra Gowda ಅಸ್ವಸ್ಥರಾಗಿದ್ದರು. ಕಸ್ಟಡಿಯಲ್ಲಿ ಚಿಕಿತ್ಸೆ ಬಳಿಕ Pavithra Gowda ಆಸ್ಪತ್ರೆಯಲ್ಲಿ ಆಕೆಗೆ ಚಿಕಿತ್ಸೆಯನ್ನು ಕೊಡಿಸಲಾಯಿತು. ಬಳಿಕ ಆಕೆಯನ್ನು ವಾಪಸ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರಲಾಗಿದೆ. ಹಾಗಾದ್ರೆ ಗಂಭೀರ ಸಮಸ್ಯೆ ಏನಾಗಿಲ್ಲ, ಚಿಕಿತ್ಸೆ ಕೊಡಿಸಿ ವಾಪಸ್ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಪೊಲೀಸರ ಮುಂದೆ ಸುಸ್ತು, ನಿಶಕ್ತಿ ಅಂತ ನಾಟಕವನ್ನ ಮಾಡಿದ್ಲ ಪವಿತ್ರ ಎನ್ನುವಂಥ ಪ್ರಶ್ನೆ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಹುಟ್ಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ಪೊಲೀಸರು ಇಲ್ಲಿಂದ ಆಸ್ಪತ್ರೆ ಕರ್ಕೊಂಡೋದ್ರು, ಆದರೆ ಆಸ್ಪತ್ರೆಯಲ್ಲಿ ವೈದ್ಯರೇ ದೃಢಪಡಿಸಿದ್ದಾರೆ, ಏನಾಗಿಲ್ಲ, ಸ್ವಲ್ಪ ಸುಸ್ತಾಗಿದೆ, ಸರಿ ಆಗತ್ತೆ ಅಂತ ಹೇಳಿ ಕಳಿಸಿದ್ದಾರೆ. ಪೊಲೀಸರ ವಿಚಾರಣೆ ವೇಳೆ ಪವಿತ್ರ ಗೌಡಳಿಂದ ಡ್ರಾಮಾ ಆಗಿರುವಂಥ ಶಂಕೆ, ನಾಟಕದ ಮೇಲೆ ನಾಟಕ ಮಾಡ್ತಾ ಇದ್ದಾಳೆ ಏಕೆ ಎನ್ನುವಂಥ ಶಂಕೆ ಕೂಡ ವ್ಯಕ್ತವಾಗಿದೆ. ವಿಚಾರಣೆ ಸಮಯವನ್ನ ವ್ಯರ್ಥ ಮಾಡುವಂಥ ಕೆಲಸವನ್ನ ಈಕೆ ಮಾಡ್ತಾ ಇದ್ದಾಳ. ನನಗೆ ಸುಸ್ತಾಗ್ತಾ ಇದೆ, ನನಗೆ ತಲೆ ಸುತ್ತು ಬರ್ತಾ ಇದೆ, ನಾನು ಇಲ್ಲೇ ಬಿದ್ದೋಗ್ತೀನಿ, ಈ ರೀತಿಯಂಥ ಹೇಳಿಕೆಯನ್ನ ಕೊಟ್ಟು ಪೊಲೀಸರಿಗೆ ಭಯ ಹುಟ್ಟಿಸಿ ನನ್ನನ್ನು ಆಸ್ಪತ್ರೆ ಕರ್ಕೊಂಡೋಗಿ ಅಲ್ಲಿ ಆಕೆ ಇರೋದು ವಿಚಾರಣೆ ಹಾಜರಾಗಬೇಕು ಅಂತೇಳಿದ್ರೆ ಕಸ್ಟಡಿಯಲ್ಲಿದ್ದಾರೆ, ತನಿಖೆಗೆ ಒಳಗಾಗಿದ್ದಾಳೆ. ಪೊಲೀಸರು ಕೇಳುವಂಥ ಪ್ರಶ್ನೆಗಳಿಗೆ ಆಕೆ ಉತ್ತರವನ್ನು ಕೊಡಬೇಕು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಆಗ್ತಾ ಇದೆ. ಪೊಲೀಸರ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಡಬೇಕು, ತನಿಖೆಗೆ ಸಹಕಾರವನ್ನು ಕೊಡಬೇಕು. ಆದರೆ ಇಲ್ಲಿ ಈಕೆ ಕಸ್ಟಡಿ ಅವಧಿಯನ್ನ ವ್ಯರ್ಥ ಮಾಡ್ತಾ ಇದ್ದಾಳ, ಈ ರೀತಿಯಾದಂಥ ನಾಟಕವನ್ನು ಆಡ್ಕೊಂಡು ಇರುವಂಥ ಒಂದಷ್ಟು ಪ್ರಶ್ನೆಗಳು ಜನರು ಕೇಳ್ತಾ ಇದ್ದಾರೆ. ಮಲ್ಲತ್ತಹಳ್ಳಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಡ್ರಿಪ್ಸ್ ಹಾಕಿಸ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಡ್ರಿಪ್ಸ್ ಹಾಕಿ ವಾಪಸ್ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಸದ್ಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಪವಿತ್ರ ಗೌಡಗೆ ಡ್ರಿಪ್ಸ್ ಹಾಕಿಸಿ ವಾಪಸ್ ಕರ್ಕೊಂಡು ಬಂದಿದ್ದಾರೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಎನ್ನುವಂಥದ್ದು ಗೊತ್ತಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.